ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಕಣ್ಣೀರಿಂದ ಪ್ರಾರ್ಥಿಸು, ಮಂಡಿಯೂರಿ ಪ್ರಾರ್ಥಿಸು, ಕರ್ತರೇಸು ಓಡಿ ಬರುವರು. ಕಣ್ಣೀರಿಂದ ಪ್ರಾರ್ಥಿಸು, ಮಂಡಿಯೂರಿ ಪ್ರಾರ್ಥಿಸು, ಕರ್ತರೇಸು ಓಡಿ ಬರುವರು. ನಿನ್ನ ಕಣ್ಣೀರೆಲ್ಲ ಒರೆಸಿ ಬಿಡುವರು, ನಿನ್ನ ಕರವ ಹಿಡಿದು ನಿನ್ನ ಕಾಯುವರು. ಪ್ರಾರ್ಥಿಸು ನೀ ಓ ಮಗನೇ, ಪ್ರಾರ್ಥಿಸು ನೀ ಓ ಮಗಳೇ, ಪ್ರಾರ್ಥಿಸಲು ಅದ್ಭುತವ ಕಾಣುವೆ, ಆನಂದ ಆರೋಗ್ಯ ಪಡೆಯುವೆ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಶಿಲುಬೆಯ ಹಾದಿಯ ಸ್ಥಳ ಎಂಟನೇ ಸ್ಥಳ. ಜೆರುಸಲೇಮಿನ ಸ್ತ್ರೀಯರು ಪ್ರಭು ಯೇಸುವಿನ ಯಾತನೆಯನ್ನು ಕಂಡು ನಮ್ಮಿಂದೇನು ಮಾಡಲು ಸಾಧ್ಯವಾಗಲಿಲ್ಲವಲ್ಲ ಎಂದು ಕಣ್ಣೀರಿನಿಂದ ಗೋಳಾಡುವ ಸ್ಥಳವನ್ನ ಧ್ಯಾನಿಸೋಣ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ, ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಲೂಕನು ಬರೆದ ಶುಭ ಸಂದೇಶ ಇಪ್ಪತ್ಮೂರನೇ ಅಧ್ಯಾಯ ವಚನ ಇಪ್ಪತ್ತ ಏಳು. ಜನರ ದೊಡ್ಡ ಗುಂಪು ಯೇಸುವಿನ ಹಿಂದೆ ಹೊರಟಿತು. ಕೆಲವು ಮಹಿಳೆಯರು ಯೇಸುವಿಗಾಗಿ ದುಃಖಪಟ್ಟು ಎದೆ ಬಡಿದುಕೊಂಡು ಗೋಳಾಡುತ್ತಾ ಹಿಂಬಾಲಿಸುತ್ತಿದ್ದರು. ಯೇಸು ಅವರ ಕಡೆ ತಿರುಗಿ, ಜೆರುಸಲೇಮಿನ ಕುವರಿಯರೇ, ನನಗಾಗಿ ಅಳಬೇಡಿ, ನಿಮಗಾಗಿ ನಿಮ್ಮ ಮಕ್ಕಳಿಗಾಗಿ ದುಃಖಿಸಿರಿ. ಕಾಲವೊಂದು ಬರುವುದು, ಆಗ ಜನರು ಬಂಜೆಯರೇ ಭಾಗ್ಯವಂತರು, ಹೆರದವಳೆ ಹಾಲೂಡಿಸದವಳೆ ಧನ್ಯಳು ಎನ್ನುವರು. ಅದೇ ಸಮಯದಲ್ಲಿ ಪರ್ವತಗಳೇ ನಮ್ಮನ್ನು ತುಳಿದು ಬಿಡಿ, ಗುಡ್ಡಗಳೇ ನಮ್ಮನ್ನು ನುಂಗಿ ಬಿಡಿ ಎಂದು ಕೂಗಿಕೊಳ್ಳುವರು. ಹಸಿ ಮರಕ್ಕೆ ಇಷ್ಟೆಲ್ಲ ಮಾಡಿದರೆ ಒಣ ಮರಕ್ಕಾಗುವ ಗತಿಯಾದರೂ ಏನು? ಜೆರುಸಲೇಮಿನ ಸ್ತ್ರೀಯರು ಕಣ್ಣೀರಿನಿಂದ ಗೋಳಾಡುತ್ತಾರೆ. ಕಠಿಣವಾದ ಸಿಪಾಯಿಗಳನ್ನು ಎದುರಿಸಲು ಸಾಧ್ಯವಾಗುತ್ತಿಲ್ಲ, ನಮ್ಮಿಂದ ಏನು ಮಾಡಲು ಆಗುತ್ತಿಲ್ಲವಲ್ಲ ಎಂದು ನಿಸ್ಸಹಾಯಕ ಬಲಹೀನತೆಯಲ್ಲಿ ಅವರು ನಳ ನರಳಾಡುತ್ತಿದ್ದಾರೆ. ಇಂದು ದೇವರು ಹೆಣ್ಣು ಮಕ್ಕಳನ್ನ ಬಲಹೀನತೆಯಲ್ಲಿ ಸೃಷ್ಟಿ ಮಾಡಲಿಲ್ಲ, ಆಕೆ ಬಲಶಾಲಿಯಾಗಿರುವಂತೆ ದೇವರು ಸೃಷ್ಟಿ ಮಾಡಿದ್ದಾರೆ. ಆದಾಮನನ್ನು ಮಣ್ಣಿನಿಂದ ಸೃಷ್ಟಿ ಮಾಡಿದರು, ಹವ್ವಳನ್ನಾದರೂ ಎಲುಬಿನಿಂದ ಸೃಷ್ಟಿ ಮಾಡಿದಳು. ಈಗ ಎಲುಬು ಮತ್ತು ಮಣ್ಣಿನ ಮಡಕೆ, ಮಣ್ಣಿನ ಮಡಕೆ ಬಿದ್ದು ಹೋದರೆ ಚೂರಾಗುತ್ತದೆ, ಆದರೆ ಎಲುಬು ಬಲವಾಗಿ ನಿಲ್ಲುತ್ತದೆ. ಇವತ್ತು ಒಂದು ಎಲುಬಾಗಿ ಮಹಿಳೆಯನ್ನ ಸೃಷ್ಟಿ ಮಾಡಿದ ದೇವರು ಕಾರಣ ಆಕೆ ಸಹನೆಯ ಶಕ್ತಿ ಇದೆ, ತಾಳ್ಮೆ ಇದೆ, ಆಕೆಯಿಂದ ಎಲ್ಲವೂ ಸಾಧ್ಯ.
ಆಕೆಯಿಂದ ಎಲ್ಲವೂ ಸಾಧ್ಯ ಎಂದು ಆಕೆಯನ್ನು ಒಂದು ಮಹಿಮೆಯ ಪಾತ್ರೆಯಾಗಿ ದೇವರು ಮಾರ್ಪಡಿಸಿದ್ದಾರೆ. ದೇವರ ಸೃಷ್ಟಿ ಕಾರ್ಯದಲ್ಲಿ ಭಾಗಿಯಾಗುವ ತಾಯ್ತನದ ಕೃಪೆ ಮಾತ್ರವಲ್ಲ, ಒಂದು ಹೆಣ್ಣು ಮನಸ್ಸು ಮಾಡಿದರೆ ತನ್ನ ಕುಟುಂಬವನ್ನು ಕಟ್ಟಿ ಎಬ್ಬಿಸಬಲ್ಲಳು. ತನ್ನ ಪ್ರೀತಿಯ ಮೂಲಕ ಎಂಥ ಕಠಿಣವಾದ ವ್ಯಕ್ತಿಯನ್ನು ಸಹ ಮಾರ್ಪಡಿಸಲು ಸಾಧ್ಯ. ಹೀಗೆ ಒಂದು ಸಾಮಾನ್ಯ ಹೆಂಗಸಿನಲ್ಲಿ ಗುಣಲಕ್ಷಣಗಳಿದ್ದರೆ ದೇವರ ಮಕ್ಕಳು ಅಂದರೆ ಪ್ರಾರ್ಥನೆ ಉಪವಾಸ ಶಕ್ತಿಯುಳ್ಳ ಒಬ್ಬ ಕ್ರೈಸ್ತ ವಿಶ್ವಾಸಿಯಾದ ಹೆಣ್ಣು ಮಕ್ಕಳು ಪ್ರಾರ್ಥನೆ ಮೂಲಕ ಸಕಲವನ್ನು ಮಾರ್ಪಡಿಸುವ ಅಭಿಷೇಕ ಆ ಮಗಳಲ್ಲಿ ಇದೆ ಎಂಬುದಾಗಿ. ತನ್ನ ಗಂಡ ಅಬಿಗೈಲನು ಅಬಿಗೈಲಳ ಗಂಡ ನಾಬಾಲನು ಮೂರ್ಖನಾಗಿದ್ದರೂ ಸಹ ಅವನು ದಾವೀದನ ಕೈಯಿಂದ ಕೊಲ್ಲಲ್ಪಡಬೇಕೆಂಬುವ ಸಮಯದಲ್ಲಿ ಜ್ಞಾನದಿಂದ ನಡೆದುಕೊಂಡ ಅಬಿಗೈಲಳು ತನ್ನ ಗಂಡನ ಪ್ರಾಣವನ್ನ ಸಂರಕ್ಷಣೆ ಮಾಡಿದಳು. ಮೋಶೆ ದೇವರಿಗೆ ಅಚ್ಚುಮೆಚ್ಚಿನ ಸೇವಕನಾಗಿದ್ದರೂ ಸಹ ಒಂದು ಸಮಯದಲ್ಲಿ ಮೋಶೆಯನ್ನು ಕೊಂದು ಹಾಕಲು ಸರ್ವೇಶ್ವರ ದೇವರು ಇಳಿದು ಬರುವ ಸಮಯದಲ್ಲಿ ಇದನ್ನು ಅರಿತುಕೊಂಡ ಆತನ ಹೆಂಡತಿ ಚಿಪ್ಪೋರಳು ತತ್ಕ್ಷಣವೇ ಆತನಿಗೆ ಸುನ್ನತಿಯನ್ನ ಮಾಡಿ ರಕ್ತದಿಂದಾದ ಮದಲಿಂಗ ಈತನು ನನಗೆ, ಈತನ ಪ್ರಾಣಕ್ಕೆ ದೇವರು ಜವಾಬ್ದಾರಿ ಎಂದು ತನ್ನ ಜ್ಞಾನದಿಂದ ತನ್ನ ಗಂಡನ ಪ್ರಾಣವನ್ನೇ ಮೋಶ ಮೋಶೆಯ ಪ್ರಾಣವನ್ನು ದೇವರ ಕೈಯಿಂದ ಕಾಪಾಡಿದಳು. ಇವತ್ತು ನಿಮ್ಮ ಮಕ್ಕಳಿಗಾಗಿ ಗೋಳಾಡಿರಿ, ನಿಮ್ಮ ಮಕ್ಕಳಿಗಾಗಿ ಗೋಳಾಡಿರಿ. ಇದು ಕಾಲ ಕೆಟ್ಟ ದಿನಗಳಾಗಿರುವುದರಿಂದ ಎಚ್ಚೆತ್ತುಕೊಳ್ಳಿ. ಯೆರೆಮೀಯನ ಪ್ರಲಾಪಗಳಲ್ಲಿ ನಾವು ನೋಡುತ್ತೇವೆ, ರಾತ್ರಿಯ ಒಂದೊಂದು ಜಾವದಲ್ಲಿ ಎದ್ದು ಗೋಳಾಡಿರಿ, ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸಿರಿ, ಹಾದಿ ಬದಿಯಲ್ಲಿ ಅವು ಮೂರ್ಛೆ ಬಿದ್ದು ಹೋಗಿದೆ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಜೀವನವನ್ನು ನಿಯಂತ್ರಿಸಲು ತಂದೆ ತಾಯಿಗಳಿಗೆ ಸಾಧ್ಯವಾಗುತ್ತಿಲ್ಲ. ಕುಡುಕುತನ, ವ್ಯಭಿಚಾರ, ಡ್ರಗ್ ಅಡಿಕ್ಟು, ಸೋಷಿಯಲ್ ಮೀಡಿಯಾದಲ್ಲಿ ಅಡಿಕ್ಟ್ ಆಗುವುದು, ಅವಿಧೇಯತೆ, ತಂದೆ ತಾಯಿಯರಿಗೆ ಎದುರುತ್ತರ ಮಾತನಾಡುವುದು, ಹೀಗೆ ಮಕ್ಕಳೇ ಅವರಿಗೆ ಒಂದು ದೊಡ್ಡ ಶಿಲುಬೆಯಾಗಿ ಮಾರ್ಪಾಡಾಗಿ ಬಿಟ್ಟಿದ್ದಾರೆ. ಆದರೆ ದೇವರ ವಾಕ್ಯ ಹೇಳುತ್ತದೆ, ನೀನು ನಿನ್ನ ಮಕ್ಕಳಿಗಾಗಿ ಪ್ರಾರ್ಥಿಸು, ಅಳಬೇಡ, ನನಗಾಗಿ ಅಳಬೇಡ, ಮಕ್ಕಳಿಗಾಗಿ ಗೋಳಾಡು. ಆ ಒಂದು ಕಾನಾನ್ಯ ಸ್ತ್ರೀ ತನ್ನ ಮನೆಯಲ್ಲಿ ದುರಾತ್ಮ ಪೀಡಿತಳಾಗಿ ನರಳಾಡುತ್ತಿದ್ದ ಮಗಳನ್ನ ಕಾಪಾಡಲು ಸಾಧ್ಯವಾಗದೇ ಇದ್ದಾಗ ಆಕೆ ಮಾಡಿದ ಕೆಲಸವಾದರೂ ಏನು? ಪ್ರಭು ಯೇಸುವಿನ ಪಾದ ಸನ್ನಿಧಾನವನ್ನ ಹಿಡಿದು ಗೋಳಾಡಿದಳು, ಪದೇ ಪದೇ ಗೋಳಾಡಿದಳು. ಆಕೆಯ ವಿಶ್ವಾಸವನ್ನ ನೋಡಿದ ಯೇಸು ನುಡಿದರು, ನಿನ್ನ ನಂಬಿಕೆಯಂತೆ ನಿನಗಾಗಲೇ ಸಮಾಧಾನದಿಂದ ಹೋಗು. ಮನೆಗೆ ಹೋದಾಗ ಆಕೆಯ ಮಗಳು ಪರಿಪೂರ್ಣವಾಗಿ ದುರಾತ್ಮನಿಂದ ಬಿಡುಗಡೆಯನ್ನ ಹೊಂದಿಕೊಂಡಿದ್ದಳು. ಆ ಯಾಯಿರ ಎಂಬ ಅಧಿಕಾರಿ ತನ್ನ ಮಗಳು ಮರಣಾವಸ್ಥೆಯಲ್ಲಿದ್ದಾಳೆ, ಆಕೆ ಸತ್ತು ಹೋಗುತ್ತಿದ್ದಾಳೆ ಎಂಬ ವಿಷಯ ಗೊತ್ತಿದ್ದರೂ ಸಹ ಅವನು ಯೇಸುವನ್ನ ಹುಡುಕಿಕೊಂಡು ಹೋದ. ಯೇಸುವೇ, ನೀವು ಮನಸ್ಸು ಮಾಡಿ ನನ್ನ ಮನೆಗೆ ಬಂದು ನನ್ನ ಮಗಳನ್ನ ಗುಣಪಡಿಸಿ ಎಂದು. ಆದರೆ ಯೇಸು ಬರಲು ಸ್ವಲ್ಪ ಸಮಯ ತಡವಾದಾಗ ಅವನಿಗೆ ಬಂದ ಸುದ್ದಿ, ನಿನ್ನ ಮಗಳು ಸತ್ತೇ ಹೋದಳು ಎಂದು. ಆಗ ಯೇಸು ಹೇಳುತ್ತಾರೆ, ನಿನಗೆ ವಿಶ್ವಾಸ ಒಂದಿರಲಿ, ಭಯಪಡಬೇಡ ಎಂದು ಮನೆಗೆ ಹೋಗಿ ಈಗಾಗಲೇ ಸತ್ತಿದ್ದ ಮಗಳನ್ನ ಜೀವಕ್ಕೆ ಎಬ್ಬಿಸಿ ಆ ಆತನ ದುಃಖವನ್ನ ಸಂತೋಷವನ್ನಾಗಿ ಮಾರ್ಪಡಿಸಿ ಆತನ ವಿಶ್ವಾಸವನ್ನು ದೃಢಪಡಿಸಿದರು. ಇವತ್ತು ತಂದೆ ತಾಯಿಯ ಪಾಲಿಗೆ ಅನೇಕ ಮಕ್ಕಳು ಸತ್ತು ಹೋದ ರೀತಿಯಲ್ಲಿ ತಂದೆ ತಾಯಿಯನ್ನು ಅನಾಥಾಶ್ರಮದಲ್ಲಿ ಬಿಟ್ಟು ಮನೆಯಿಂದ ದೂರ ಹಾಕಿ ಅವರಿಗೆ ಮಾಡಬೇಕಾದ ಕರ್ತವ್ಯಗಳನ್ನು ಮಾಡದೆ ಬೇಜವಾಬ್ದಾರಿಯಿಂದ ಇರಬಹುದು. ನೀವು ಪ್ರಾರ್ಥನೆ ಮಾಡಿ, ಶಪಿಸಬೇಡಿ, ಮುಯ್ಯಿಗೆ ಮುಯ್ಯಿ ತೀರಿಸಬೇಡಿ. ದೇವರ ಸನ್ನಿಧಾನದಲ್ಲಿ ಪ್ರಾರ್ಥಿಸಿ, ದೇವರ ಕೃಪೆ, ದೇವರ ಕರುಣೆ ಅವರ ಮೇಲೆ ಇಳಿದು ಬರುತ್ತದೆ. ಇವತ್ತು ಹೆಣ್ಣು ಮಕ್ಕಳು ಬಲಹೀನರೇ ನಿಜ, ಶಾರೀರಿಕವಾಗಿ ನಾವು ಬಲಹೀನರಾಗಿರಬಹುದು, ಆದರೆ ಮಾನಸಿಕವಾಗಿ ಆತ್ಮಿಕವಾಗಿ ನಾವು ಬಲಶಾಲಿಗಳುಳ್ಳ ಸ್ತ್ರೀಗಳಾಗಿದ್ದೇವೆ. ನಮ್ಮ ಬಳಿ ಶ್ರೇಷ್ಠ ಆಯುಧ ಯೇಸು ಎಂಬ ನಾಮ ಇದೆ, ಯೇಸುವಿನ ರಕ್ತ ಇದೆ, ಪ್ರಾರ್ಥನೆ ಮತ್ತು ಉಪವಾಸದ ಶಕ್ತಿ ಇದೆ. ಆ ಒಂದು ಆಯುಧಗಳನ್ನು ನಾವು ಬಳಸಿ ನಮ್ಮ ಕುಟುಂಬವನ್ನು, ನಮ್ಮ ದೇಶವನ್ನು, ನಮ್ಮ ನಗರವನ್ನು ಕಟ್ಟುವ ಅಭಿಷೇಕ ನಮ್ಮೊಬ್ಬೊಬ್ಬರಿಗೆ ಲಭಿಸಲಿ. ಎಸ್ತೇರಳು ಹೇಗೆ ಉಪವಾಸ ಪ್ರಾರ್ಥನೆ ಮೂಲಕ ತನ್ನ ಜನಾಂಗವನ್ನ ಕಾಪಾಡಿದಳು. ವಿಧವೆಯಾದ ಜೂಡಿತಳು ತನ್ನ ಸೌಂದರ್ಯವನ್ನೇ ಮುಡಿಪಾಗಿಟ್ಟುಕೊಂಡು ಹರ್ಲೋಫೆರ್ನಸನ ಶತ್ರು ಸಂಹಾರ ಮಾಡಿ ಇಸ್ರಾಯೇಲ್ ಜನಾಂಗವನ್ನ ಕಾಪಾಡಿದಳು. ಅಂತ ಒಂದು ಅಭಿಷೇಕ ನಮ್ಮಲ್ಲಿದೆ. ನಮ್ಮ ಕಣ್ಣೀರು ವ್ಯರ್ಥವಾದುದಲ್ಲ, ಅದನ್ನು ಬುದ್ದಲಿಯಲ್ಲಿ ಶೇಖರಿಸಿಟ್ಟುಕೊಂಡು ಅದಕ್ಕೆ ತಕ್ಕ ಪ್ರತಿಫಲವನ್ನು ಕೊಡುವ ದೇವರ ಸನ್ನಿಧಾನದಲ್ಲಿ ನಾವು ಪ್ರಾರ್ಥಿಸುವ ಮಕ್ಕಳಾಗಿ ಮಾರ್ಪಾಡಾಗೋಣ. ಕರ್ತರಾದ ಯೇಸುವೆ, ಈ ಸಮಯದಲ್ಲಿ ಜೆರುಸಲೇಮಿನ ಸ್ತ್ರೀಯರೇ, ನನಗಾಗಿ ಅಳಬೇಡಿ, ನಿಮಗಾಗಿ ನಿಮ್ಮ ಮಕ್ಕಳಿಗಾಗಿ ಗೋಳಾಡಿರಿ ಎಂದ ವಚನದಂತೆ ಈ ಸಮಯದಲ್ಲಿ ಅನೇಕ ಕುಟುಂಬಗಳಲ್ಲಿ ರೋಗಿಯಾದ ಅತ್ತೆ ಮಾವ, ಕುಡುಕನಾದ ಗಂಡ, ಅವಿಧೇಯ ಮಕ್ಕಳು, ಇವೆಲ್ಲವನ್ನ ನೋಡಿ ಸಹಿಸಿಕೊಳ್ಳಲು ಸಾಧ್ಯವಾಗದೆ ಮೂಕಳಾಗಿ ವೇದನೆಯಿಂದಲೂ ಮಾನಸಿಕ ರೋಗಿಯಾಗಿ ಅನೇಕ ಕುಟುಂಬ ಸ್ತ್ರೀಯರು ನರಳಾಡುತ್ತಿರಬಹುದು. ನನ್ನನ್ನು ಪ್ರೀತಿ ಮಾಡುವವರು ಯಾರೂ ಇಲ್ಲವಲ್ಲ, ನಾನು ಮಾಡುವ ಕೆಲಸಕ್ಕೆ ತಕ್ಕ ಗೌರವ ಇಲ್ಲವಲ್ಲ ಎಂದು ನರಳಾಡುತ್ತಿರಬಹುದು. ಅನೇಕ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಅಪ್ರಾಪ್ತ ವಯಸ್ಸಿನ ಬಾಲಕಿಯರ ಮೇಲೆ ಘೋರವಾದ ಅತ್ಯಾಚಾರ, ಅವರು ಮಾನಸಿಕವಾಗಿ ಶಾರೀರಿಕವಾಗಿ ನಲುಗಿ ಹೋಗಿರುತ್ತಾರೆ. ಆದರೆ ತಲಿತಾಕೂಮ್, ಜೀವಕ್ಕೆ ಎದ್ದೇಳು ಎಂದು ಸತ್ತು ಬಿದ್ದಿದ್ದ ಮಗಳ ಜೀವಿತವನ್ನ ಪುನರುಜ್ಜೀವನಗೊಳಿಸಿದ ರೀತಿಯಲ್ಲಿ ಶಾರೀರಿಕವಾಗಿ ಮಾನಸಿಕವಾಗಿ ನೊಂದು ಕುಗ್ಗಿ ಹೋಗಿರುವ ಎಲ್ಲ ಹೆಣ್ಣು ಮಕ್ಕಳ ಮೇಲೆ ನಿಮ್ಮ ಕೃಪೆ ಮತ್ತೊಂದು ಆವರ್ತಿ ಇಳಿದು ಬರಲಿ. ದೇಹವನ್ನು ಕೊಂದು ಹಾಕುವವರಿಗೆ ಭಯಪಡಬೇಡಿರಿ. ಅವರು ನಿಮ್ಮ ಶರೀರವನ್ನ ಹಾಳು ಮಾಡಿರಬಹುದು, ಆದರೆ ನಿಮ್ಮ ಆತ್ಮವನ್ನ ಹಾಳು ಮಾಡಲು ಅವರಿಂದ ಸಾಧ್ಯವಿಲ್ಲ. ದೇಹಾತ್ಮಗಳನ್ನು ಅಧಿಕಾರವುಳ್ಳ ದೇವರಿಗೆ ಭಯಪಡಿರಿ ಎಂದು ನುಡಿದಂತ ಕರ್ತನೆ, ಗುಬ್ಬಚ್ಚಿಗಳಿಗಿಂತಲೂ ನೀವು ಎಷ್ಟು ಅಮೂಲ್ಯವಾದವರು. ಹೆತ್ತ ತಂದೆ ತಾಯಿ ನಿಮ್ಮನ್ನು ಮರೆತರು, ನಾನು ನಿಮ್ಮನ್ನು ಮರೆಯುವುದಿಲ್ಲ ಎಂದು ವಾಗ್ದಾನ ಮಾಡಿದ ಕರ್ತನೆ, ಎಲ್ಲಾ ಹೆಣ್ಣು ಮಕ್ಕಳು, ವಿಶೇಷವಾಗಿ ಶಾಲಾ ಕಾಲೇಜುಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಯ ವಿದ್ಯಾರ್ಥಿಗಳು, ಹೆಣ್ಣು ಮಕ್ಕಳು ಪರಿಶುದ್ಧವಾದ ಜೀವನವನ್ನ ನಡೆಸಲಿ. ಪ್ರೀತಿ ಪ್ರೇಮ ಎಂಬ ವ್ಯಾಮೋಹದಲ್ಲಿ ಸಿಲುಕಿ ತಮ್ಮ ಜೀವನವನ್ನ ನಾಶಪಡಿಸಿಕೊಳ್ಳದಂತೆ, ಶಾರೀರಿಕವಾಗಿ ಹಿಂಸಿಸಲ್ಪಟ್ಟಿರುವ ಮಕ್ಕಳು ಆ ಹಳೆಯ ಗಾಯಗಳಿಂದ ಬಿಡುಗಡೆಯನ್ನು ಹೊಂದಿಕೊಂಡು ಹೊಸ ಜೀವನವನ್ನು ನಡೆಸಲು ಅವರಿಗೆ ಬೇಕಾದ ಕೃಪೆಯನ್ನು, ಬಲವನ್ನು, ಅಭಿಷೇಕವನ್ನು ಅನುಗ್ರಹಿಸಿರಿ. ಮನೆಯಲ್ಲಿರುವ ಎಷ್ಟೋ ಕುಟುಂಬ ಸ್ತ್ರೀಯರು ಕುಟುಂಬದ ಜಂಜಾಟವನ್ನ, ಸಾಲದ ಸಮಸ್ಯೆಗಳಿಂದ ತತ್ತರಿಸಿ ಹೋಗಿರಬಹುದು. ಮನೆ ಒಳಗೆ ಕೆಲಸ, ಮನೆಯ ಹೊರಗೆ ಕೆಲಸ ಮಾಡಿ ಕುಟುಂಬಕ್ಕೆ ಸಹಕರಿಸುತ್ತಿರುವ, ಆ ದುಡಿಯುತ್ತಿರುವ ಎಲ್ಲ ಹೆಣ್ಣು ಮಕ್ಕಳ ಮೇಲೆ ನಿಮ್ಮ ಮಹಿಮೆಯ ಶಕ್ತಿ ಆವರಿಸಲ್ಪಡಲಿ. ವಿಧವೆ ತಾಯಂದಿರನ್ನ ವಿಶೇಷವಾಗಿ ಅಭಿಷೇಕಿಸಿ ಎಲ್ಲ ಹೆಣ್ಣು ಮಕ್ಕಳು ಕುಟುಂಬದಲ್ಲಿ ಬೆಳಕಾಗಿ ಉಪ್ಪಾಗಿ ಕುಟುಂಬವನ್ನು ಕಟ್ಟಿ ಎಬ್ಬಿಸುವ ಮಹಿಮೆಯ ಸಾಕ್ಷಿಗಳಾಗಿ ಮಾರ್ಪಾಡಾಗಲಿ ಮಾರ್ಪಾಡಾಗುವಂತೆ ಪವಿತ್ರಾತ್ಮರ ಅಭಿಷೇಕ ನಮ್ಮೊಬ್ಬೊಬ್ಬರ ಮೇಲೆ ಇಳಿದು ಬರಲಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ, ಆಮೆನ್. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ, ನಮ್ಮ ಮೇಲೆ ದಯೆ ತೋರಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ತಂದೆ ದೇವರ ದೈವಿಕ ಆಶೀರ್ವಾದ, ದೈವಾನುಗ್ರಹ, ಪ್ರಭು ಯೇಸು ಕ್ರಿಸ್ತರ ಶಾಂತಿ ಸಮಾಧಾನ, ದೈವಿಕ ಸಂರಕ್ಷಣೆ, ಪವಿತ್ರಾತ್ಮರ ಕೃಪಾವರಗಳು ನಮ್ಮಲ್ಲಿಯೂ ನಮ್ಮ ಕುಟುಂಬಗಳಲ್ಲಿಯೂ ನಮ್ಮ ಋಣ್ಮನಗಳಲ್ಲಿಯೂ ಆಳ್ವಿಕೆ ಮಾಡಲಿ. ಆಮೇನ್.